ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಆ್ಯಕ್ಚುಲಿ ನಮ್ಮ ಕೆಲಸ ಬಿಟ್ಬಿಟ್ಟು ಈಗ ಕಾರ್ಪೆಂಟ್ರ್ ಕೆಲಸ ರೀತಿ ಆಗೋಗಿದೆ ನಮ್ಮ ಕೆಲಸ. ಮೊನ್ನೆ ತಾನೇ ಒಂದು ಮ್ಯಾಜಿಕ್ ಸ್ಟೂಲ್ದು ವೀಡಿಯೋ ಹಾಕಿದ್ದೆ. ಅಂತಂದರೆ ಇದು ಫೋಲ್ಡಬಲ್ ಸ್ಟೂಲ್ ಆಗಿರುತ್ತೆ. ಈಗ ಇಟ್ಟರೆ ನಿಮ್ಗೇನು ಈಗ ಇಲ್ಲೆಲ್ಲ ಕಾಣ್ತಾ ಇದೆಯಲ್ಲ, ಈ ರೀತಿಯಾಗಿರುತ್ತೆ. ಸೊ ಇದನ್ನು ನೀಟಾಗಿ ಫೋಲ್ಡ್ ಮಾಡ್ಕೋಬೋದು. ಫೋಲ್ಡ್ ಜಸ್ಟ್ ಹಿಂಗೆ ಅಂದರೆ ಫೋಲ್ಡ್ ಆಗುತ್ತೆ. ಫೋಲ್ಡ್ ಮಾಡಿ ಇದನ್ನು ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು. ಆ ರೀತಿಯಾಗಿ ಒಂದು ಸ್ಟೂಲ್ದು ವೀಡಿಯೋ ಹಾಕಿದ್ದೆ, ಬೇಕಿದ್ದವ್ರು ತಿಳಿಸಿ ಅಂತ ಅಂದ್ಬಿಟ್ಟು. ಇದು ನಾವೇ ಶುರು ಮಾಡಿದಂತಹ ಬಿಸ್ನೆಸ್ಸು, ಅಂದರೆ ನನ್ನ ತಮ್ಮ ನೋಡ್ಕೊಳ್ಳೋ ಅಂಥ ಬಿಸ್ನೆಸ್ಸು. ಬಿಸ್ನೆಸ್ ಅಂದರೆ ಈಗೇನೋ ಶುರು ಮಾಡಿದ್ದೀವಿ, ಏನೋ ಒಳ್ಳೇದಾಗಲಿ ಅಂತ ಅಂದ್ಬಿಟ್ಟು. ಸೊ ಆರ್ಡರ್ಸ್ ಅಂತೂ ಸಿಕ್ಕಾಪಟ್ಟೆ ಬರ್ತಾ ಇದೆ. ಇದು ರೆಡಿ ಆಗಿದೆ ಆರ್ಡರ್ ಕೊಟ್ಟಂಥವ್ರಿಗೆಲ್ಲ. ಆದರೆ ಏನಾಗಿದೆ, ಪಾಲಿಷ್ ವರ್ಕು ಅಷ್ಟೇ ನನಗೆ ಇಷ್ಟ ಆಗಿರಲಿಲ್ಲ. ಅಂದರೆ ನನಗೆ ಯಾಕೋ ಟೀಕ್ ವುಡ್ ಅಂದರೆ ಇನ್ನೂ ಫಿನಿಶಿಂಗ್ ನೀಟಾಗಿ ಬರಬೇಕು, ಯಾಕಂದರೆ ಯೂಸ್ ಮಾಡೋದೆಲ್ಲ ಫಸ್ಟ್ ಕ್ವಾಲಿಟಿ ಟೀಕ್ ವುಡ್ ಆಗಿತ್ತು. ಫಿನಿಶಿಂಗ್ ನನಗೆ ಯಾಕೋ ಅಷ್ಟು ಸಮಾಧಾನ ಅನಿಸ್ಲಿಲ್ಲ. ಅದಕ್ಕೆ ಯಾರಿಗೂ ಕೂಡ ಕೆಲವೊಂದಿಷ್ಟು ಜನರಿಗೆ ಡೆಲಿವರಿ ಮಾಡಲಿಲ್ಲ. ಫಿನಿಶಿಂಗ್ ಯಾವ್ದು ಚೆನ್ನಾಗಿ ಬಂದಿತ್ತು ಅದು ಮಾತ್ರ. ಅದಕ್ಕೆ ಇದನ್ನೆಲ್ಲ ರೀಪಾಲಿಷ್ ಮಾಡಿಸ್ತಾ ಇದ್ದೀವಿ, ಹ್ಯಾಂಡ್ ಪಾಲಿಷ್ ಮಾಡಿಸ್ತಾ ಇದ್ದೀವಿ. ಇನ್ನು ಯಾರಿಗಾದ್ರೂ ಬೇಕಿದ್ದರೆ ಸದ್ಯಕ್ಕೆ ಸ್ಟಾಕ್ ಇಲ್ಲ ಅಂದ್ಬಿಟ್ಟು ಆರ್ಡರ್ ತಗೋತಿಲ್ಲ, ಯಾಕಂದರೆ ನನಗೆ ಯಾಕೋ ಸ್ಯಾಟಿಸ್ಫೈ ಅನಿಸ್ಲಿಲ್ವಲ್ಲ. ಅದಕ್ಕೆ ಈಗ ರೀಪಾಲಿಷ್ ಮಾಡಿಸ್ಮೇಲೆ ಫಸ್ಟ್ ಕ್ಲಾಸಾಗಿ ಬಂದಿದೆ. ಅಲ್ಲಿ ನಾನು ಹೋಗಿ ನೋಡ್ಕೊಂಬಂದೆ, ಒಂದು ಆಲ್ರೆಡಿ ಮಾಡಿದ್ದಾರೆ, ಇನ್ನೊಂದಷ್ಟೆಲ್ಲ ರೀಪಾಲಿಷ್ ಆಗ್ತಾಯಿದೆ. ಯಾರೆಲ್ಲ ಆರ್ಡ್ರ್ ಮಾಡಿದರೆ ಎಲ್ರಿಗೂ ಕೂಡ ಕೃತಜ್ಞತೆಗಳು. ಆದರೆ ಏನಾಗಿದೆ ಅಂತಂದರೆ, ಈಗ ಪಾಲಿಶು ಟೀ ಕುಡ್ಡು ಅಂದರೆ ರೀಸನೇಬಲ್ ಪ್ರೈಸ್ಗೆ ಕೊಡಬೇಕು, ಹೊಸ್ದಾಗೇನೋ ಶುರು ಮಾಡಿದ್ದೀವಲ್ಲ ಅಂತ ಅಂದ್ಕೊಂಡು ಸಾವಿರದ ಐನೂರು ರೂಪಾಯಿ ಇದ್ರ ಬೆಲೆ ಇಟ್ಟಿದ್ದೆ ನಾನು. ಕೆಲವ್ರಿಗೆಲ್ಲ ಹೈಟ್ದು ಎಷ್ಟಿದೆ ಎಷ್ಟಿದೆ ಅಂತ ಸಾಕಷ್ಟು ಜನ ವಿಡಿಯೋ ಮಾಡಿ ಕೇಳಿದರೆ, I mean phone ಮಾಡಿ ಕೇಳಿದರೆ, ಹೈಟ್ ಬಂದು ಇದು ನಿಮಗೆ ಹದಿನಾಲ್ಕು ಇಂಚ್ ಹೈಟ್ ಬರುತ್ತೆ, ಹದಿನಾಲ್ಕು ಇಂಚ್ ಹೈಟ್ ಬರುತ್ತೆ. ನಾರ್ಮಲ್ ಇಂಚ್ ಪ್ಲಾಸ್ಟಿಕ್ ಚೇರ್ ಇರುತ್ತಲ್ಲ, ಚೇರ್ ಬಂದು ಹದಿನೈದು ಇಂಚ್ ಇರುತ್ತೆ, ಒಂದು ಇಂಚ್ ಎಕ್ಸ್ಟ್ರಾ ಇರುತ್ತಷ್ಟೇ. ಇದು ಹದಿನೈದು ಇಂಚ್ ಇರುತ್ತೆ, ಇದು ಬಂದು ಹದಿನಾಲ್ಕು ಇಂಚು, ಒಂದು ಇಂಚು ಕಡಿಮೆ ಇರುತ್ತೆ. ಯಾಕಂದರೆ ಇಷ್ಟು ಹೈಟ್ ಇದ್ರೇ ಇದು ಕಂಫರ್ಟಬಲ್ ಆಗಿರೋದು. ಯಾಕಂದರೆ ಕೆಲವರೆಲ್ಲ ಸ್ವಲ್ಪ ಹೈಟ್ ಮಾಡಿಸ್ಕೊಡೋಕ್ಕಾಗತ್ತೆ ಅಂದ್ರೆ ಹೈಟ್ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಬಟ್ ಈ ಥರ ಇದ್ದರೆ ಒಂದು ಸ್ವಲ್ಪ ಕಂಫರ್ಟಬಲ್ ಆಗಿ ಕೂತ್ಕೊಬೋದು. ಸ್ವಲ್ಪ ಹೈಟ್ ಆಗಿಬಿಟ್ರೆ ಫೋಲ್ಡಬಲ್ ಅಲ್ವಾ, ಇದೊಂಥರ ಕಂಫರ್ಟಬಲ್. ಕೆಳಗಡೆ ಕೂತ್ಕೊಂಡು ಸ್ಟಡಿ ಟೇಬಲ್ ಥರನೂ ಯೂಸ್ ಮಾಡ್ಬೋದು, ಅಥವಾ ಊಟ ಕೆಳಗಡೆ ಕೂತ್ಕೊಂಡು ಊಟ ಮಾಡೋರು ಕೂಡ ಯೂಸ್ ಮಾಡ್ಬೋದು. ಆ ರೀತಿಯೆಲ್ಲ you multipurpose ಆಗಿ ಯೂಸ್ ಮಾಡ್ಬೋದು. ಹೊರಗಡೆ ಎಲ್ಲ ತೊಗೊಂಡೋಗ್ಬೇಕಾದ್ರೆ ಕ್ಯಾರಿ ಮಾಡ್ಬೋದು. ಜೊತೆಗೆ ಪೂಜೆ, ವಯಸ್ಸಾದವ್ರು ಪೂಜೆ ಮಾಡೋದು ಕೆಳಗಡೆ ಕೂತ್ಕೊಂಡಾಗಲ್ವಲ್ಲ, ಅಂಥವ್ರಿಗೆ ಇದು ಹೈಟೆಲ್ಲ ಕಂಫರ್ಟಬಲ್ ಆಗಿದೆ. ಸೊ ಆ ರೀತಿಯಾಗಿ ಒಂದು ಐಡಿಯಾ ಇಟ್ಕೊಂಡು ಮಾಡಿದಂಥದ್ದು ಈ ಒಂದು ಮ್ಯಾಜಿಕ್ ಸ್ಟೂಲ್ ಅಂತ ನೋಟು ಹೆಸರಿಟ್ಟು. ಫೋಲ್ಡಬಲ್ ಸ್ಟೂಲ್ ಅಷ್ಟೇ ಇದು, ಮ್ಯಾಜಿಕ್ ಸ್ಟೂಲ್ ಏನಲ್ಲ. ಸೊ ಅವನ ಹೆಸರು ಮ್ಯಾಜಿಕ್ ಸ್ಟೂಲ್ ಅಂತ ಇಟ್ಟಿದ್ದಂಥದ್ದು. ಸೊ ಸಾಕಷ್ಟು ಜನ ಇವತ್ತೆಲ್ಲ ಬುಕ್ ಮಾಡೋ ಅಂಥವ್ರಿಗೆ ಸ್ಟಾಕ್ ಇಲ್ಲ ಅಂತ ಹೇಳಿದ್ವಿ, ಸ್ಯಾಟಿಸ್ಫೈ ಆಗಿರಲಿಲ್ಲ ಕಾರ್ಡಕ್ಕೆ. ಈಗೆಲ್ಲ ಅದು ಸರಿ ಹೋಗಿದೆ. ಅದಕ್ಕೋಸ್ಕರ ಈಗ ಮತ್ತೆ ಇದನ್ನು ಆರ್ಡರ್ ತಗೋತಾ ಇದ್ದೀವಿ. ಆ್ಯಕ್ಚುಲಿ ಇದ್ರ ಖರ್ಚು ನಾನು ರೀಸನೇಬಲ್ ಪ್ರೈಸಲ್ಲೇ ಕೊಡಬೇಕು, ಹೊಸ್ದಾಗಿ ಮಾಡಿದ್ದೀವಿ ಅಂತ ಅಂದ್ಬಿಟ್ಟು ಸಾವಿರದ ಐನೂರು ರೂಪಾಯಿ ಇಟ್ಟಿದ್ದೆ. ಆದರೆ ಈಗ ಏನು ಮಾಡಿದ್ದೀವಿ, ಇದ್ರ ಖರ್ಚೇನೆ ಬಂದು ಸಾವಿರದ ಆರುನೂರ ನಲ್ವತ್ತು ರೂಪಾಯಿ ಬಿದ್ದಿದೆ. ಯಾಕಂದರೆ ಮೆಟೀರಿಯಲ್ ವೈಸ್ ಯಾವುದೂ ಕಾಂಪ್ರಮೈಸ್ ಆಗಲಿಲ್ಲ. ಫಸ್ಟ್ ಕ್ವಾಲಿಟಿ ಟೀಕ್ ಯೂಸ್ ಮಾಡಿದ್ವಿ. ಇದ್ರ ಜೊತೆಗೆ ಇಂಚಸ್ಸು, ನಾನು ಫಸ್ಟ್ ವೀಡಿಯೋದಲ್ಲಿ ಇಂಚಸ್ ಅಂದ್ಬಿಟ್ಟಿದ್ದೆ, ನನಗೆ ಗೊತ್ತಿರಲಿಲ್ಲ, ಯಾರೋ ಕಾರ್ಪೆಂಟರ್ಸ್ ಹೇಳಿದ್ರು ಅನಿಸುತ್ತೆ, ತಿದ್ದಿದ್ರು ನನ್ನ. ಅದು ಇಂಜ ಇಂಚಸ್ ಎಲ್ಲ ಮೇಡಮ್ ಇಂಚಸ್ ಅಂತ. ಈ ಇಂಚಸ್ ಎಲ್ಲ ಏನು ಮಾಡಿದ್ವಿ, ಎಲ್ಲ ಫುಲ್ ಕ್ವಾಲಿಟಿ ಇರೋದು ಯೂಸ್ ಮಾಡಿದ್ವಿ, ಯಾಕಂದರೆ ಲೈಫ್ ಟೈಮ್ ಬಾಳಿಕೆ ಬರಲಿ ಅಂತ ಅಂತ ಅಂದ್ಬಿಟ್ಟು. ಸೊ ಅದಕ್ಕೆ ನಮಗೆ ಪಾಲಿಶಿಂಗು ಅದು ಇದು ಎಲ್ಲವೂ ಸೇರಿ ಸಾವಿರದ ಆರುನೂರ ನಲ್ವತ್ತು ರೂಪಾಯಿ ಖರ್ಚೇ ಬಿದ್ದಿದೆ. ಇನ್ನು ಕೊರಿಯರೆಲ್ಲ ಮಾಡೋದಾದರೆ ನಾವು ಅದರಲ್ಲಿ ಅರವತ್ತು ರೂಪಾಯಿನ ಎಪ್ಪತ್ತು ರೂಪಾಯಿನ ಮಾರ್ಜಿನ್ ಇಟ್ಕೊಂಡಿದ್ವಿ. ಕೆಲವೊಂದು ಮೈಸೂರಾದರೆ ಡೆಲಿವರಿ ಬೈ ಹ್ಯಾಂಡ್ ಕೊಟ್ಬಿಟ್ರೆ ನಮಗೆ ಒಂದು ಸ್ವಲ್ಪ ಒಂದು ನೂರು ರೂಪಾಯಿ ಆದರೂ ಉಳಿಯುತ್ತೆ, ಆ ರೀತಿ ಎಲ್ಲ ಏನೇನೋ ಪ್ಲ್ಯಾನ್ ಮಾಡ್ಕೊಂಡಿದ್ವಿ ಬಿಡಿ, ಅದು ಬೇರೆ ವಿಚಾರ. ಸಾಕಷ್ಟು ಖರ್ಚನ್ನ ಕ್ಯಾಲ್ಕುಲೇಟೇ ಮಾಡಿರಲಿಲ್ಲ. ಮಿಸ್ಟೇಕ್ಸ್ ಆಗುತ್ತೆ ಅಂತ ಹೇಳ್ತಾರಲ್ಲ, ಹಾಗೆ ನಮ್ಮಿಂದನೂ ಅದು ಮಿಸ್ಟೇಕ್ ಆಯಿತು. ಬಟ್ ಅದು ಮಾತು ಕೊಟ್ಬಿಟ್ಟಿದ್ವಿ ಅಂತ ಅವಾಗ ಯಾರ್ಯಾರೆಲ್ಲ ಬುಕ್ ಮಾಡ್ಕೊಂಡಿದ್ರೋ ಅದೇ ರೇಟಿಗೆ ನಮ್ಮ ಕೈಯಿಂದನೇ ಹಾಕ್ಬಿಟ್ಟು ಅವ್ರಿಗೆ ಡೆಲಿವರಿ ಕೊಡ್ತಾ ಇರೋವಂಥದ್ದು. ಇನ್ನು ಇದರ ವೆಯ್ಟ್ ಬಂದು ಆಲ್ಮೋಸ್ಟ್ ನಾಲ್ಕು ಕೆ ಜಿ ಏನೋ ಬಂದು ಬಂದಿದೆ. ಒಂದು ನಿಮಿಷ, ಇದು ಬಂದು ನಾಲ್ಕು ಕೆ ಜಿ ಐದು ಗ್ರಾಮ್ ಇದೆ. ಓಪಲ್ಲಿಗೆ ನಾಲ್ಕು ಕೆ ಜಿ ಐದು ಗ್ರಾಮ್ ಐದು ಗ್ರಾಮ್ ಇದೆ. ಬಟ್ ಇಷ್ಟಕ್ಕೆ ಖರ್ಚು ಅಷ್ಟು ಬಿದ್ದಿದೆ. ಇನ್ನು ಇದನ್ನು ಮೈಸೂರಾದರೆ ಏನಿಲ್ಲ, ಸ್ವಲ್ಪ ಪ್ರಾಫಿಟ್ ಅನಿಸುತ್ತೆ ನೆಕ್ಸ್ಟ್ ಮಾಡಿದ್ರೆ. ಬಟ್ ಹೊರಗಡೆ ಆದರೆ ಸ್ವಲ್ಪ ಕೊರಿಯರ್ ಚಾರ್ಜ್ ಎಲ್ಲ ಜಾಸ್ತಿ ಬೀಳ್ತಾ ಇದೆ, ಯಾಕಂದರೆ ವೆಯ್ಟ್ ಇದು ಜಾಸ್ತಿ ಇದೆಯಲ್ಲ, ಆ ಕಾರಣಕ್ಕೋಸ್ಕರ ಮುನ್ನೂರು ರೂಪಾಯಿ ನಾನ್ನೂರು ರೂಪಾಯಿ ಬಾಗಲಕೋಟೆಯಿಂದೆಲ್ಲ ಆರ್ಡ್ರ್ ಬಂದಿದೆ. ಬಟ್ ಅವ್ರಿಗೆಲ್ಲ ಕೈಯಿಂದನೇ ಹಾಕಿ ಕಳಿಸ್ತಾ ಇದ್ದೀವಿ. ಬಟ್ ಅದು ಮಾತು ಉಳಿಸ್ಕೋಬೇಕು ಅಂತ ಅಂದ್ಬಿಟ್ಟು. ಬಟ್ ಇದಕ್ಕೆ ಇವಾಗ ಇದನ್ನು ರೇಟ್ ಅದನ್ನು ರಿವೈಸ್ ಮಾಡಿ ಎರಡು ಸಾವಿರ ರೂಪಾಯಿಗೆ ಇದು ಮಾಡ್ತಾಯಿದ್ದೀವಿ. ಬಟ್ ನಿಮ್ಗೆ ಯಾವುದೇ ರೀ ಹೊರಗಡೆ ನಿಮಗೆ ಮೂರು ಸಾವಿರ ನಾಲ್ಕು ಸಾವಿರ ಈ ರೀತಿಯೇ ಇದೆ. ಲಾಸ್ ಅಂತೂ ಏನಿಲ್ಲ, ಏನಪ್ಪ ಅವಾಗ ಸಾವಿರದ ಐನೂರು ಹೇಳಿದ್ರೆ ಈಗ ಎರಡು ಸಾವಿರ ಮಾರ್ತಾಯಿದ್ದಾರೆ ಅಂತ ಅನ್ಕೋಬೇಡಿ ದಯವಿಟ್ಟು. ಅದು ಆಗಲಿಲ್ಲ, ಕೈಯಿಂದ ಹಾಕೋ ಥರನೇ ಆಯ್ತಲ್ಲ, ಮಿಸ್ಟೇಕ್ಸ್ ಆಗುತ್ತೆ ಅಂತಾರಲ್ಲ, ಆ ಥರ ನಮ್ಮಿಂದನೂ ಫಸ್ಟ್ ಸ್ಟೆಪ್ಪು ಬಿಸ್ನೆಸ್ ಈ ಥರ ಎಲ್ಲ ಬಿಸ್ನೆಸ್ಸಲ್ಲಿ. ಸೊ ರೇಟು ರೀಸನೇಬಲಾಗಿ ಕೊಡಬೇಕು, ರೀಸನೇಬಲಾಗಿ ಕೊಡಬೇಕು ಅನ್ನೋ ರೀತಿಲಿ ಆಲೋಚನೆ ಮಾಡಿದೆ ಹೊರತು ಲಾಭದೇನೂ ಆಲೋಚನೆ ಮಾಡಲಿಲ್ಲ. ಬಟ್ ನನಗಲ್ಲಾಗೋ ಖರ್ಚುದು ನನಗೆ ಅಷ್ಟು ಗೊತ್ತಾಗಲಿಲ್ಲ, ಒಂದು ಪರ್ಫೆಕ್ಟ್ ಐಡಿಯಾ ಬರಲಿಲ್ಲ. ಅದರಿಂದ ಸ್ವಲ್ಪ ನಮಗೆ ಹೊಡೆತ ಬೀಳ್ತು. ಬಟ್ ಎರಡು ಸಾವಿರ ರೂಪಾಯಿ ಕೊಟ್ಟು ತೊಗೊಂಡ್ರೆ ನಿಮ್ಗೆ ಯಾವುದೇ ರೀತಿಯಾದಂತಹ ಲಾಸ್ ಇಲ್ಲ, ತುಂಬ ಚೆನ್ನಾಗಿದೆ ಐಟಮು. ಇಲ್ಲೇ ಬಂದು ತೊಗೊಳೋದಾದರೆ ಬೇಕಾದ್ರೆ ಒಂದು ಹಂಡ್ರೆಡ್ ರುಪೀಸ್ ಕಡಿಮೆ ಕೊಟ್ಟರು ಏನೂ ತೊಂದರೆ ಇಲ್ಲ, ಮೈಸೂರಲ್ಲೇ ಏನಾದರೂ ಇರೋರಂತಾದರೆ. ಬಟ್ ಹೊರಗಡೆ ಅಲ್ವಾ, ಅದಕ್ಕೋಸ್ಕರ ಟೂ ತೌಸಂಡ್ ರುಪೀಸ್ಗೆ ಇದನ್ನು ಮಾರಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಯಾರಿಗಾದರೂ ಬೇಕಿದ್ದರೆ ಈಗ ಡಿಸ್ಪ್ಲೇಲಿ ಬರ್ತಾ ಇದೆಯಲ್ಲ ನಂಬರು, ಈಗೆಲ್ಲ ಸ್ಟಾಕ್ಸ್ ರೆಡಿ ಆಗ್ತಾಯಿದೆ. ನನಗದು ಪಾಲಿಶಿಂಗ್ ಎಲ್ಲ ಸ್ಯಾಟಿಸ್ಫೈ ಆಯಿತು, ಎಲ್ಲ ರೆಡಿ ಆಗ್ತಾಯಿದೆ. ಬೇಕಿದ್ದರೆ ಅವಶ್ಯಕತೆ ಇದ್ದವ್ರು ಮಾತ್ರನೇ ತೊಗೊಳ್ಳಿ, ಎಲ್ಲರೂ ಏನು ತೊಗೊಳ್ಳಿ ಅಂತ ಹೇಳ್ತಿಲ್ಲ. ಬೇಕಿದ್ದರೆ ನೆಕ್ಸ್ಟು ಮನೆಗಳು ಬೇರೆ ಏನೇನೋ ಟೀ ಕುಡ್ಡಲ್ಲೇ ಮಾಡಿಸ್ತಾ ಇದ್ದೀವಿ, ಅದೆಲ್ಲ ಸ್ವಲ್ಪ ನಿಮಗೆ ಕಡಿಮೆ ರೇಟಿಗೆ ಸಿಗುತ್ತೆ. ಬಟ್ ಇದು ಮಲ್ಟಿಪರ್ಪಸ್ ಯೂಸ್ ಆಗುತ್ತೆ ಚೆನ್ನಾಗಿ. ಕೆಲಸನೂ ಸ್ವಲ್ಪ ಜಾಸ್ತಿ ಇಳಿದಿದೆ ಕಾರ್ಪೆಂಟ್ರಿಗೆ, ಆ ಕಾರಣಕ್ಕೋಸ್ಕರ. ಜೊತೆ ಕಾರ್ಪೆಂಟ್ರಿಗೆ ನಾವು ಮಾತಾಡಿದ್ದೆ ಒಂದು ಶುರುನಲ್ಲಿ, ಬಟ್ ಆಗಿದ್ದ ಕೆಲಸ ನೋಡಿ ಸ್ವಲ್ಪ ಎಕ್ಸ್ಟ್ರಾ ಎಲ್ಲ ಕೊಡಬೇಕಾಗಿ ಬಂತು, ಅದರಿಂದ ಸ್ವಲ್ಪ ಎಲ್ಲ ರೇಟು ಜಾಸ್ತಿ ಆಯಿತು. ಸೊ ಎರಡು ಸಾವಿರ ರೂಪಾಯಿ ಇದೆ ಇದ್ರದ್ದು ರೇಟು. ಬೇಕಿದ್ದವರು ಡಿಸ್ಪ್ಲೇಲಿ ಬರ್ತಾರೆ ನಂಬರ್ಗೆ ಅಥವಾ ಡಿಸ್ಕ್ರಿಪ್ಷನಲ್ಲೂ ಹಾಕಿರ್ತೀನಿ. ಆ ನಂಬರ್ಗೆ ನೀವು ಫೋನ್ ಮಾಡಿ ಆರ್ಡ್ರನ್ನು ಮಾಡ್ಕೊಳ್ಳಿ. ಆರ್ಡ್ರ್ ಮಾಡಿದಂಥ ಒಂದು ನಾಲ್ಕೈದು ದಿನ ಆದಮೇಲೆ ಡಿಸ್ಪ್ಯಾಚ್ ಆಗೋದು. ಡಿಸ್ಪ್ಯಾಚ್ ಆದಮೇಲೆ ಒಂದೆರಡು ದಿನದಲ್ಲಿ ನಿಮಗೆ ಕೈಗೆ ಸೇರುತ್ತೆ. ಸ್ಟಾಕ್ ಇದ್ದರೆ ತಕ್ಷಣ ಕಳಿಸ್ಬಿಡ್ತೀವಿ, ಇಲ್ಲಾಂದರೆ ಒಂದು ನಾಲ್ಕೈದು ದಿನದಲ್ಲಿ, ನಾಲ್ಕು ದಿನ ಅಷ್ಟೇ, ನಾಲ್ಕು ದಿನದಲ್ಲಿ ನಿಮಗೆ ಒಳ್ಳೆ ಸೀಸನ್ ಆಗಿರೋ ಮರನೂ ಅಷ್ಟೇ, ಯಾವುದೇ ರೀತಿಯಿಂದ ಕಳಪೆ ಮರ ಇಲ್ಲ, ಫಸ್ಟ್ ಕ್ವಾಲಿಟಿ ಟೀ ಕುಡ್ನ ಯೂಸ್ ಮಾಡಿದ್ದೀವಿ. ಬೇಕಿದ್ದವರು ಫೋನನ್ನು ಮಾಡಿ. ಇದಿಷ್ಟ ನಾನು ತಿಳಿಸ್ಬೇಕಾಗಿತ್ತು. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.